Praise Lord. ಯೇಸುವಿನ ಮಧುರವುಳ್ಳ ನಾಮದಲ್ಲಿ ಪ್ರತಿಯೊಬ್ಬರಿಗೂ ವಂದನೆಗಳು. ನಮ್ಮ ತಂದೆಯಾದ ದೇವರಿಂದಲೂ ಕರ್ತನಾದ ಯೇಸು ಕ್ರಿಸ್ತನಿಂದಲೂ ನಿಮಗೆ ಶಾಂತಿಯು ಕೃಪೆಯು ಉಂಟಾಗಲಿ. ಈ ದಿನದ ದೇವರ ವಚನ ಫಿಲಿಪ್ಪಿದವರ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ನಾಲ್ಕರಿಂದ ಏಳು. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ. ಹಾಲೆಲೂಯ. ಕ್ರೈಸ್ತನ ಮಕ್ಕಳು ಹೇಗಿರಬೇಕಂದ್ರೆ ಯಾವಾಗಲೂ ಸಂತೋಷವುಳ್ಳವರಾಗಿರಬೇಕು. ಹಾಲೆಲೂಯ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ ಎಂದು ತಿರುಗಿ ಹೇಳುತ್ತೇನೆ. ನಿಮ್ಮ ಸೈರಾಣಿಯು ಎಲ್ಲ ಮನುಷ್ಯರಿಗೆ ಗೊತ್ತಾಗಲಿ. ನೀವು ಏನು ಮಾಡ್ತೀರೋ ಅದು ಪ್ರತಿಯೊಬ್ಬರಿಗೆ ಗೊತ್ತಾಗಬೇಕು. ನೀವು ಸಂತೋಷವಾಗಿದ್ದೀರಾ ಅಂದರೆ ನಿಮ್ಮ ಮುಖದಲ್ಲೇ ಗೊತ್ತಾಗುತ್ತೆ ನೀವು ಹೇಗಿದ್ದೀರಾ, ದುಃಖದಲ್ಲಿದ್ದೀರಾ, ಸಂತೋಷದಲ್ಲಿದ್ದೀರಾ. ದೇವರ ಮಕ್ಕಳು ಪ್ರತಿದಿನ ಪ್ರತಿ ಯಾವಾಗಲೂ ಎಲ್ಲರ ಮುಂದೆಯೂ ಸಂತೋಷವಾಗಿ ಸಮಾಧಾನವಾಗಿ ಇರುವುದೇ ದೇವರ ಚಿತ್ತವಾಗಿದೆ. ಹಾಲೆಲೂಯ. ಕರ್ತನು ಹತ್ತಿರವಾಗಿದ್ದಾನೆ. ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾಸ್ತುತಿಯು ಪ್ರಾರ್ಥನೆ ವಿಜ್ಞಾಪನೆಗಳು ಮಾಡುತ್ತಾ ನಿಮಗೆ ಬೇಕಾದುದನ್ನು ತಿಳಿಯಪಡಿಸಿರಿ. ಆಗ ಎಲ್ಲ ಗ್ರಹಿಕೆಯು ಮೀರುವ ದೇವ ಶಾಂತಿಯು ನಿಮ್ಮ ಹೃದಯಗಳ ಹೃದಯಗಳನ್ನು ದೇ ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು. ನಿಮ್ಮ ಹೃದಯ ಯಾರಲ್ಲಿ ಕಾಯುತ್ತದೆ ಅಂದರೆ ಕ್ರಿಸ್ತನಲ್ಲಿ ಕಾಯುತ್ತೆ. ಹಾಲೆಲೂಯ. ನಿಮಗೆ ಬೇಕಾದುದನ್ನು, ನಿಮಗೆ ಏನು ಬೇಕು ಕರ್ತನಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ಮನುಷ್ಯರಲ್ಲಿ ಕೇಳೋದಾದರೆ ಆತನು ಕೇಳುವಾಗ ಮುಂಚೆ ಆತನು ಮಾತಾಡುವಾಗ ನಮಗೆ ಏನನ್ಸುತ್ತೆ, ಚೆನ್ನಾಗೇ ಮಾತಾಡ್ತಾರೆ, ಆದರೆ ಹಿಂದೆ ಹೋಗಿ ಬೇರೆ ಎಲ್ಲ ಮಾತಾಡ್ತಾರೆ. ಲೋಕದಲ್ಲೇ ಹಾಗೆ ಇರುತ್ತೆ. ಆದರೆ ಕರ್ತನ ಮುಂದೆ ನೀವು ಒಂಟಿಯಾಗಿ ಕೂತು ಪ್ರಾರ್ಥನೆ ಮಾಡಿ, ಅಪ್ಪ ನನಗೆ ಇದು ಬೇಕು, ಅದು ಯಾರೇ ಆಗಿರ್ಬೋದು, ಈ ವಾಕ್ಯ ಯಾರು ಕೇಳ್ತಾರೋ, ಯಾರು ನಂಬ್ತಾರೋ, ಯಾವಾಗ ನೀವು ಕರ್ತನಲ್ಲಿ ನೀವು ನಂಬಿಕೆ ಇಟ್ಟು ಪ್ರಾರ್ಥಿಸ್ತಾರೋ ಅದೆಲ್ಲ ಸಂತೋಷ ಉಂಟಾಗುತ್ತೆ. ಅದಕ್ಕೆ ಯಾವಾಗಲೂ ಸಂತೋಷವಾಗಬೇಕು. ಕರ್ತನಲ್ಲಿ ಬೇಡಿರಿ, ಕರ್ತನಲ್ಲಿ ಪ್ರಾರ್ಥಿಸಿ, ಕರ್ತನಲ್ಲಿ ಉತ್ಸಾಹಗೊಳ್ಳಿರಿ, ದೇವರಲ್ಲಿ ಪ್ರಾರ್ಥಿಸಿ. ನಿಮ್ಮ ಹೃದಯವು ಕರ್ತನಲ್ಲಿ ದೇವರು ಕಾಯುತ್ತೆ. ಹಾಲೆಲೂಯ. ಈ ಲೋಕದ ಈ ಲೋಕದಲ್ಲಿ ನಮಗೆ ಯಾರು ಸಂತೋಷ ಪಡಿಸ್ತಾರೋ ಇಲ್ವೋ, ಆದರೆ ಲೋಕ ಕೊಡುವ ಸಂತೋಷ ಬೇರೆ, ದೇವರು ಕೊಡುವ ಸಂತೋಷ ಬೇರೆ. ಲೋಕದಲ್ಲಿ ಎಂಟರ್ಟೈನ್ಮೆಂಟಲ್ಲಿ ಎಷ್ಟೋ ಅದು ಸ್ವಲ್ಪ ಸಮಯ ನಮಗೆ ಸಮಾಧಾನ ಬರ್ಬೋದು, ಆದರೆ ನಿರಂತರ ಸಮಾಧಾನ ಬರೋದಿಲ್ಲ. ಆ ಕ್ಷಣ ಮಾತ್ರ ಅದು ಹಾರಿ ಹೋಗುತ್ತೆ. ಆದರೆ ದೇವರ ಪ್ರೀತಿ ಯಾವಾಗಲೂ ಸಂತೋಷವನ್ನು ಉಂಟು ಮಾಡುತ್ತೆ ಪ್ರಿಯರೇ. ಹಾಲೆಲೂಯ. ನಮ್ಮ ತಂದೆಯಾದ ದೇವರಲ್ಲಿ ನಾವು ಸಂತೋಷವಾಗಿ ದೇವರನ್ನು ಮಹಿಮೆ ಪಡಿಸೋಣ ಪ್ರಿಯರೇ. ಹಾಲೆಲೂಯ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಾಡಿರಿ ಎಂದು ತಿರುಗಿ ಹೇಳುತ್ತೇನೆ, ಎಂದು ತಿರುಗಿ ಹೇಳುತ್ತೇನೆ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಾಡಿರಿ. ಯಾರ್ಯಾರು ಆತನನ್ನು ಅಂಗೀಕರಿಸಿದರು, ಹಲ್ಲೆಲೂಯಾ, ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರು. ಯಾರ್ಯಾರು ಆತನನ್ನು ಅಂಗೀಕರಿಸಿದರು, ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರು, ಅವರಿಗೆ ಸಿಕ್ಕುವುದು ನಿಜವಾದ ಸಂತೋಷವು, ಅವರಿಗೆ ಸಿಕ್ಕುವುದು ನಿಜವಾದ ಸಂತೋಷವು. ಆಮೆನ್, ಹಲ್ಲೆಲೂಯಾ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಾಡಿರಿ ಯೇಸುವೇ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಾಡಿರಿ. ಯಾರ್ಯಾರು ಪ್ರಭುವಿನ ಸಮ್ಮುಖದಲ್ಲಿ, ಹಲ್ಲೆಲೂಯಾ, ಹೆಚ್ಚಿನ ಸಮಯವನ್ನು ಕಳೆಯುತ್ತಿರುವರು. ಯಾರ್ಯಾರು ಪ್ರಭುವಿನ ಸಮ್ಮುಖದಲ್ಲಿಯೇ ಹೆಚ್ಚಿನ ಸಮಯವನ್ನು ಕಳೆಯುತ್ತಿರುವರು, ಅವರಿಗೆ ಸಿಕ್ಕುವುದು ಪರಲೋಕ ಸಂತೋಷವು, ಅವರಿಗೆ ಸಿಕ್ಕುವುದು ಪರಲೋಕ ಸಂತೋಷವು. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಾಡಿರಿ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಾಡಿರಿ. ಹಲ್ಲೆಲೂಯಾ. ಎಷ್ಟು ಜನ ಸಂತೋಷವಾಗಿದ್ದಾರಾ ಪ್ರಿಯರೇ? ಹಲ್ಲೆಲೂಯಾ. ಯಾರ್ಯಾರು ಪ್ರಭುವಿನ ವಾಕ್ಯಗಳನ್ನೆಲ್ಲ ಪ್ರೀತಿಸಿ ಕೈಗೊಂಡು ನಡೆಯುತ್ತಿರುವರು. ಯಾರ್ಯಾರು ಪ್ರಭುವಿನ ವಾಕ್ಯಗಳನ್ನೆಲ್ಲ ಪ್ರೀತಿಸಿ ಕೈಗೊಂಡು ನಡೆಯುತ್ತಿರುವಾರು ಅವರಿಗೆ ಸಿಕ್ಕುವುದು ಮಹಿಮೆಯ ಸಂತೋಷವು, ಅವರಿಗೆ ಸಿಕ್ಕುವುದು ಮಹಿಮೆಯ ಸಂತೋಷವು. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಾಡಿರಿ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಾಡಿರಿ. ಎಂದು ತಿರುಗಿ ಹೇಳುತ್ತೇನೆ, ಎಂದು ತಿರುಗಿ ಹೇಳುತ್ತೇನೆ, ಎಂದು ತಿರುಗಿ ಹೇಳುತ್ತೇನೆ, ಎಂದು ತಿರುಗಿ ಹೇಳುತ್ತೇನೆ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಾಡಿರಿ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಾಡಿರಿ.
ದೇವರು ಈ ವಾಕ್ಯದಿಂದ, ಈ ಹಾಡಿನ ಮುಖಾಂತರ ದೇವರು ನಿಮ್ಮಲ್ಲಿ ಸಂತೋಷ ಸಮಾಧಾನ ಉಂಟಾಗಲಿ. ಯಾರೆಲ್ಲ ಪ್ರಾರ್ಥಿಸ್ತೀರೋ, ಏನೆಲ್ಲ ಕೇಳ್ಕೊಳ್ತೀರೋ, ಕ್ರಿಸ್ತ ಯೇಸುವಿನ ಮುಖಾಂತರ ನಿಮಗೆ ದೊರಕಲಿ. ಆಮೇನ್. ಹಾಲೆಲೂಯ. ಯೇಸುವಿನ ನಾಮದಲ್ಲಿ ನಿಮಗೆ ವಂದನೆಗಳು. Hallelujah. God bless you. ದೇವರು ನಿಮ್ಮನ್ನ ಹೆಚ್ಚಾಗಿ ಆಶೀರ್ವದಿಸಲಿ. ಆಮೇನ್.